ಊರಿಗೆ, ಕ್ಷೇತ್ರಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ನಮ್ಮ ಪ್ರಧಾನಮಂತ್ರಿಗಳಿಗೆ ಒಳ್ಳೇದಾಗಲಿ ಅಂತೇಳಿ ಇವತ್ತು ಕಲ್ಯಾಣೋತ್ಸವನ ಇಟ್ಕೊಂಡು ನಮ್ಮ ಹನುಮಂತಯ್ಯನವ್ರ ಹುಟ್ಟುಹಬ್ಬನ ಜನಗಳ ಮಧ್ಯೆ ಆಚರಣೆಯನ್ನು ಮಾಡ್ತಿದ್ದಾರೆ.
ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡಲಿ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಕಲ್ಯಾಣೋತ್ಸವನ ನಮ್ಮೆಲ್ಲ ಮುಖಂಡರು ಆಯೋಜಿಸಿದರು.
ಅವ್ರಿಗೆ ಆ ಎಲ್ಲ ದೇವರುಗಳ ಆಶೀರ್ವಾದ ಸದಾ ಇರಲಿ.
ಮುಂದಿನ ಭಾಗದಲ್ಲಿ ಇನ್ನೂ ದೊಡ್ಡ ಮಟ್ಟದ ನಾಯಕರುಗಳಾಗಲಿ ಅಂತ ನಮ್ಮೆಲ್ಲರ ಆಶಯ.
ಇಂಥ ವ್ಯಕ್ತಿ ನಮಗೆ ಸಿಕ್ಕಿರೋದೇ ಪುಣ್ಯ.
ಇನ್ನೂ ರಾಜಕೀಯದಲ್ಲಿ ಎತ್ತರ ಮಟ್ಟಕ್ಕೆ ಹೋಗಲಿ.
ಚೇರ್ಮನ್ ಆಗಿ ಭಾಳ ಅತ್ಯುತ್ತಮವಾದಂಥ ಸೇವೆ ಮಾಡ್ತಿರುವಂಥ ಹನುಮಂತಯ್ಯನವರ ಹುಟ್ಟುಹಬ್ಬವನ್ನು ಕಲ್ಯಾಣೋತ್ಸವನ ಮಾಡಿ ಊರಿಗೆ, ಕ್ಷೇತ್ರಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ನಮ್ಮ ಪ್ರಧಾನಮಂತ್ರಿಗಳಿಗೆ ಒಳ್ಳೇದಾಗಲಿ ಅಂತೇಳಿ ಇವತ್ತು ಕಲ್ಯಾಣೋತ್ಸವನ ಇಟ್ಕೊಂಡು ನಮ್ಮ ಹನುಮಂತಯ್ಯನವ್ರ ಹುಟ್ಟುಹಬ್ಬನ ಜನಗಳ ಮಧ್ಯೆ ಆಚರಣೆಯನ್ನು ಮಾಡ್ತಿದ್ದಾರೆ. ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ, ಭಾಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
Thank you.
ಒಳ್ಳೆ ಕಾರ್ಯಕ್ರಮ ಕೂಡ, ಒಂದು ಹೋಮವನ್ನು ಕೂಡ ಇಟ್ಕೊಂಡಿದೆ. ಸೊ ಈ ಸಮಯದಲ್ಲಿ ಅನೇಕ ಸ್ನೇಹಿತರ ಅಭಿಮಾನಿಗಳು ಬಂದಿದ್ದಾರೆ. ಎಲ್ಲರಿಗೂ ಏನು ಹೇಳಕ್ ಬಯಸ್ತೀರಾ ಸರ್?
ಏನಿಲ್ಲ, ಒಂದು ಕಲ್ಯಾಣೋತ್ಸವ ಮಾಡಿದ್ರೆ ಎಲ್ಲರಿಗೂ ಕಲ್ಯಾಣ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡಲಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಕಲ್ಯಾಣೋತ್ಸವನ ನಮ್ಮೆಲ್ಲ ಮುಖಂಡರು ಆಯೋಜಿಸಿದರು. ಇದರಿಂದ ನಮ್ಮ ವಾರ್ಡ್ನ ಮತ್ತು ನಮ್ಮ ರಾಜ್ಯದ, ನಮ್ಮ ಬೆಂಗಳೂರಿನ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮ ನಂಬ್ಕೊಂಡಿದ್ದು. ಇದಕ್ಕೆ ಎಮ್ ಎಲ್ ಎ ಅವರು, ಎಂ ಪಿ ಅವರು ಎಲ್ಲ ಬಂದಿದ್ದರು. ಹಾಗಾಗಿ ನಮ್ಮ ವಾರ್ಡ್ನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಒಂದು ಕುಟುಂಬದ ಥರ ಇದ್ದೀವಿ. ನನ್ನ ಬರ್ಡೇನ ಅವರ ಸಮ್ಮುಖದಲ್ಲಿ ಮಾಡ್ಕೊಬೇಕು ಅನ್ನೋದು ನನಗೂ ಒಂದು ಆಸೆ. ಹಾಗಾಗಿ ಸರಳವಾಗಿ ಕಲ್ಯಾಣೋತ್ಸವ ಮಾಡೋ ಮುಖಾಂತರ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಅಂತ ಶ್ರೀನಿವಾಸನಲ್ಲಿ ಕೇಳ್ಕೊಳ್ತೀನಿ.
ಸರ್, ಬೆಳಗ್ಗೆ ಅನೇಕ ಜನ ಸ್ನೇಹಿತರು, ಕುಟುಂಬಸ್ಥರು ಮತ್ತು ಎಲ್ಲ ಬಂದು ಬರ್ತಾರೆ, ಅವರೆಲ್ಲ ಏನು ಬಯಸ್ತೀರಾ ಸರ್?
ಅದೇ ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಅನ್ನೋ ಒಂದು ಹೇಳೋದಕ್ಕೆ ಬಯಸ್ತೀನಿ.
ಇವತ್ತು ನಮ್ಮ ಹನುಮಂತಯ್ಯನವರ ಐವತ್ತ್ಮೂರನೇ ವರ್ಷದ ಹುಟ್ಟುಹಬ್ಬ. ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ಶ್ರೀ ಭಗವತಿ ಬನಶಂಕರಮ್ಮ ಹಾಗೂ ನಮ್ಮ ಉತ್ತರಳ್ಳಿಯ ವೀರಾಂಜನೇಯ ಸ್ವಾಮಿ, ಪಟಾಲಮ್ಮ ಸ್ವಾಮಿ ದೇವರು ತಾಯಿ ಇವತ್ತಿನ ದಿನ ಪದ್ಮಾವತಿ ಶ್ರೀನಿವಾಸ ಕಲ್ಯಾಣೋತ್ಸವನ ಏರ್ಪಡಿಸಿದ್ರು. ಒಂದು ಊಟದ ಕಾರ್ಯಕ್ರಮನೂ ಇಟ್ಕೊಂಡಿದ್ದಾರೆ. ಅವ್ರಿಗೆ ಆ ಎಲ್ಲ ದೇವರುಗಳ ಆಶೀರ್ವಾದ ಸದಾ ಇರಲಿ, ಸ್ನೇಹಜೀವಿಯಾಗಿ ಅವರು ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಆಸೆ ಪಡ್ತೀನಿ.
ಇವತ್ತು ನಮ್ಮ ಉತ್ತರಳ್ಳಿ ವಾರ್ಡಿನ ನಿಕಟಪೂರ್ವ ಕಾರ್ಪೊರೇಟರ್ ಆದಂಥ ಸನ್ಮಾನ್ಯ ಶ್ರೀ ಹನುಮಂತಯ್ಯರನವರ ಹುಟ್ಟುಹಬ್ಬ. ಇವತ್ತು ಎಲ್ಲ ಸ್ನೇಹಿತರು ಇವತ್ತು ನಮ್ಮ ಇವತ್ತೇನು ಕಲ್ಯಾಣೋತ್ಸವ ಇಟ್ಕೊಂಡಿದ್ದರು, ಅದಕ್ಕೆ ಜೊತೆಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯ ಕೋರಲಿಕ್ಕೆ ನಾವೆಲ್ಲ ಸ್ನೇಹಿತರು ಇವತ್ತು ಬಂದಿದ್ದೀವಿ. ಇವತ್ತು ನಮ್ಮ ಜೊತೆ ಮಹೇಶ್ ಗೌಡ್ರು ಇದ್ದಾರೆ, ಶಿವು ಇದ್ದಾರೆ, ಜೈರಾಮ್ ಇದ್ದಾರೆ, ಸತೀಶ್ ಇದ್ದಾರೆ, ಗಿರೀಶ್ ಇದ್ದಾರೆ. ಎಲ್ಲ ಸ್ನೇಹಿತರು ಇವತ್ತು ಏನು ಕಲ್ಯಾಣೋತ್ಸವ ಮಾಡಿಸ್ತಾರೆ. ತಂದೆ ತಿಮ್ಮಪ್ಪ ಶ್ರೀನಿವಾಸ ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಮುಂದಿನ ಭಾಗದಲ್ಲಿ ಇನ್ನೂ ದೊಡ್ಡ ಮಟ್ಟದ ನಾಯಕರುಗಳಾಗಲಿ ಅಂತ ನಮ್ಮೆಲ್ಲರ ಆಶಯ. ಏನು ಈಗಾಗಲೇ ಅಭಿವೃದ್ಧಿ ಕಾರ್ಯಗಳಲ್ಲಿ ನೋಡೋದಾದರೆ ಬೆಂಗಳೂರು ಸೌತಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಹೊಂದಿದೆ. ಅದರಲ್ಲೂ ಏನು ಇವತ್ತು ನಮ್ಮ ಹನುಮಂತಯ್ಯನವರು ಅವಧಿ ಮುಗಿದ್ರೂ ಕೂಡ ಸಮಾಜ ಸೇವೆ, ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸೋಂಥ ರೀತಿ ಇದೆಲ್ಲವೂ ಅದ್ಭುತವಾದಂಥದ್ದು. ಇದೆಲ್ಲ ನಮಗೆ ಸ್ಫೂರ್ತಿದಾಯಕ. ನಾವು ಕೂಡ ಅವರ ನಾಯಕತ್ವವನ್ನು ನೋಡಿ ನಾವು ಬೆಳೀತಾ ಇರೋಂಥವ್ರು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಅವರ ಜೊತೆ ಇರ್ತೇವೆ. ಅವ್ರಿಗೆ ಒಳ್ಳೆಯದಾಗಲಿ, ಅವರು ಮುಂದಿನ ದಿನಗಳಲ್ಲಿ ಮೇಯರ್ ಆಗಲಿ ಅಂತ ನಾವು ಶುಭ ಹಾರೈಸ್ತೇವೆ ಈ ಸಂದರ್ಭದಲ್ಲಿ.
ನಮ್ಮೆಲ್ಲರ ಪ್ರೀತಿಯ ಬಿ ಬಿ ಎಂ ಪಿ ಸದಸ್ಯರಾದಂಥ ನಮ್ಮ ಹನುಮಂತಯ್ಯನವರು ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ. ಹಾಗೆ ಒಂದು ಕಲ್ಯಾಣೋತ್ಸವ ಜನಗಳ ಏಳಿಗೆಗೆ, ಈ ಭಾಗದ ಜನ ಜನರಿಗೆಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂದ್ಬಿಟ್ಟು ಒಂದು ಕಲ್ಯಾಣೋತ್ಸವ ಒಂದು ಆಚರಣೆ ಮಾಡಿದ್ದಾರೆ ಅವರ ಬರ್ಡೇ ಹುಟ್ಟಿದಬ್ಬ ದಿವಸದಲ್ಲಿ. ಹಾಗೆ ಅವರು ಸ್ನೇಹಜೀವಿ, ಸರಳ ಜೀವಿ, ಆ ಸಜ್ಜನಿಕೆಗೆ ಹೆಸರುವಾದ ಅಂತ ಅಂತ ನಮ್ಮ ಹನುಮಂತಯ್ಯನವರು ಇವತ್ತು ಈ ಭಾಗದಲ್ಲಿ ನಮ್ಮ ಉತ್ತರಳ್ಳಿ ಕ್ಷೇತ್ರದಲ್ಲಿ ದೇವಸ್ಥಾನಗಳಿರ್ಬೋದು, ಕೆರೆಗಳಿರ್ಬೋದು, ಅಭಿವೃದ್ಧಿ ಕೆಲಸವಂತೂ ಮಾಡ್ತಾರೆ ಅಂದರೆ ಇಂಥ ವ್ಯಕ್ತಿ ನಮಗೆ ಸಿಕ್ಕಿರೋದೇ ಪುಣ್ಯ. ಒಂಥರ ಅಜಾತ ಶತ್ರು ಹನುಮಂತಯ್ಯನವರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವರು ಅವ್ರಿಗೆ ಅವ್ರ ಕುಟುಂಬಕ್ಕೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಡಲಿ, ಹಿಂಗೆ ಜನಸೇವೆ ಮಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಮ್ಮ ಸ್ನೇಹಿತರು ರಾಕೇಶು, ನಮ್ಮ ಶಿವು ಅವರು, ರಾಜಣ್ಣವರು, ಗಿರೀಶ್ ಅವರು, ಜಯರಾಮ್ ಅವರು, ಸತೀಶ್ ಅವರು, ನಮ್ಮ ಬಂಧು ಬಳಗ, ನಮ್ಮ ಸ್ನೇಹಿತರೆಲ್ಲ ಬಂದವರು, ಅವರೆಲ್ಲರ ಪರವಾಗಿ ಹನುಮಂತಯ್ಯನವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಸ್ನೇಹಿತ ಹನುಮಂತಯ್ಯವರು ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಆ ತಿರುಮಲ ತಿರುಪತಿ ದೇವಸ್ಥಾನ ವೆಂಕಟೇಶ್ವರ ಒಳ್ಳೆಯ ಆಯುಷು ಐಶ್ವರ್ಯ, ಇನ್ನೂ ರಾಜಕೀಯದಲ್ಲಿ ಎತ್ತರ ಮಟ್ಟಕ್ಕೆ ಹೋಗಲಿ, ಇನ್ನೂ ಒಳ್ಳೆ ಒಳ್ಳೆ ಹುದ್ದೆಗಳು ಸಿಗಲಿ, ನೆಕ್ಸ್ಟು ಒಳ್ಳೆ ಎಮ್ ಎಲ್ ಎನೂ ಆಗಲಿ ಅಂತ ನಾವು ಅವ್ರಿಗೆ ಶುಭ ಹಾರೈಸ್ತಾ ಇದ್ದೇನೆ.